ಈಶ್ವರಪ್ಪ ಸಮಾಜದ ವ್ಯವಸ್ಥೆಗೆ ಧಕ್ಕೆ ತರ್ತಾ ಇದ್ದಾರೆ, ಸದಾ ಹತ್ಯೆ ಬಗ್ಗೆ ಇವರು ಮಾತನಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ದಿನೇಶ್ ಗುಂಡೂರಾವ್. ಬಿಜೆಪಿಯ ಪ್ರಮುಖ ನಾಯಕನಿಗೆ ಇದು ಶೋಭೆ ತರುತ್ತಾ? ಬಾಯಿಗೆ ಬಂದಂತೆ ಮಾತನಾಡುವ ಈಶ್ವರಪ್ಪ ಬಿಜೆಪಿಯ ನಾಯಕನೇ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಕೋಮು ಪ್ರಚೋದಿಸಿ ಮತಗಳಿಕೆಯ ತಂತ್ರ ಇದು ಅಂತೇಳಿ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನ ಹೊರಹಾಕಿದ್ರು. ಈಶ್ವರಪ್ಪ ಸಮಾಜದ ವ್ಯವಸ್ಥೆಗೆ ಧಕ್ಕೆ, ಸದಾ ಹತ್ಯೆ ಬಗ್ಗೆ ಮಾತನಾಡ್ತಾರೆ ಅಂತೇಳಿ. ಸೊ ಬಿಜೆಪಿಯ ಪ್ರಮುಖ ನಾಯಕನಿಗೆ ಇದು ಶೋಭೆ ತರಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಬಿಜೆಪಿಯ ಪ್ರಮುಖ ನಾಯಕನಿಗೆ ಇದು ಶೋಭೆ ತರತ್ತಾ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಜೊತೆಗೆ ಬಾಯಿಗೆ ಬಂದಂತೆ ಮಾತನಾಡುವಂತ ಈಶ್ವರಪ್ಪ ಬಿಜೆಪಿಯ ನಾಯಕನೇ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ರು. ಕೋಮು ಪ್ರಚೋದಿಸಿ ಮತ ಗಳಿಕೆ ತಂತ್ರ ಇದು ಅಂತೇಳಿ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ದಿನೇಶ್ ಗುಂಡೂರಾವ್ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ದೇಶ ವಿಭಜನೆಯ ಸ್ಟೇಟ್ಮೆಂಟ್ ಕೊಡುವವರನ್ನ ಗಲ್ಲಿಗೇರಿಸಬೇಕು ಅಥವಾ ಅವರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂಥ ಸ್ಟೇಟ್ಮೆಂಟ್ ನಂದು, ನಾನು DK Shivakumar ಅವ್ರನ್ನ ಗುಂಡಿಕ್ಕಬೇಕು ಅಂತೇಳಿ ಹೇಳಿಲ್ಲ ಅನ್ನೋದು DK Suresh ಅವರ DK ಹೇಳಿಕೆಗೆ ಈಶ್ವರಪ್ಪ ಅವರು ಕೂಡ ಅದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ದಿನೇಶ್ ಗುಂಡೂರಾವ್ ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇರುವಂಥದ್ದು. ಜಾತಿ, ಧರ್ಮ, ಭಾಷೆ ಆಧಾರದಲ್ಲಿ ಸಮಾಜವನ್ನ ಕೆಡಿಸಿಬಿಟ್ಟಿದ್ದಾರೆ, ಹೇಳೋದು ಸುಲಭ, ಎಷ್ಟರ ಮಟ್ಟಿಗೆ ನೈತಿಕ ಜೀವನವನ್ನ ನಡೆಸುತ್ತಿದ್ದಾರೆ ಅಂತೇಳಿ ಪ್ರಶ್ನೆಯನ್ನ ಹಾಕಿದ್ದಾರೆ. ಉಡುಪಿಯಲ್ಲಿ ಈಶ್ವರಪ್ಪ ವಿರುದ್ಧ ಸಚಿವ ಗುಂಡೂರಾವ್ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜಾತಿ, ಧರ್ಮ, ಭಾಷೆ ಆಧಾರದಲ್ಲಿ ಸಮಾಜವನ್ನ ಕೆಡಿಸಿಬಿಟ್ಟಿದ್ದಾರೆ ಅಂತೇಳಿ ಕೋಮು ಸೃಷ್ಟಿ ಮಾಡುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ, ಪ್ರಚೋದನೆ ಕೊಡುವಂತ ಕೆಲಸ ಇವರಿಂದ ಆಗ್ತಾ ಇದೆ ಅಂತೇಳಿ. ಹೇಳೋದು ಸುಲಭ, ಎಷ್ಟರ ಮಟ್ಟಿಗೆ ನೈತಿಕ ಜೀವನವನ್ನು ಇವರು ನಡೆಸ್ತಾ ಇದ್ದಾರೆ ಅಂತೇಳಿ ಉಡುಪಿಯಲ್ಲಿ ಈಶ್ವರಪ್ಪ ಅವರ ವಿರುದ್ಧ ಸಚಿವ ಗುಂಡೂರಾವ್ ಇವತ್ತು ಗುಡುಗಿದ್ರು.
ಅಂತ ಹೇಳಿದ್ರೆ ಈಗ ಅವರು ಈ ತರ ಹೇಳಿಕೆಗಳು ಕೊಟ್ಟಾಗ ಖಂಡಿತವಾಗಿ ಅದು ಒಂದು ಅತ್ಯಂತ ಸಮಾಜದ ಒಂದು ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದು, ಪ್ರಚೋದನೆಕಾರಿ ಮತ್ತು ಈ ತರ ಕೊಲ್ಲಬೇಕು, ಅವ್ರನ್ನ ಕೊಚ್ಚಾಕ್ಬೇಕು, ಅವ್ರನ್ನ ಮುಗಿಸ್ಬೇಕು, ಹೊಡಿಬೇಕು, ಬಡಿಬೇಕು, ಈ ತರದ ಮಾತುಗಳು. ಅವರು ಬಿಜೆಪಿ ಒಬ್ಬ ಪ್ರಮುಖ ನಾಯಕ, ಅವರು ಇದು ಒಂದ್ಸಲ ಅಲ್ಲ ಅವ್ರು ಹೇಳೋದು, ಅವ್ರು ಪದೇ ಪದೇ ಇದೇ ತರ ಮಾತನಾಡ್ತಾರೆ. ಆದ್ರೆ ಅವ್ರನ್ನ ಬಿಜೆಪಿಯವರು ಅವ್ರು ದೊಡ್ಡ ಲೀಡರ್ ಅಂತ ಹೇಳ್ಕೊಂಡಿದ್ದಾರೆ. ಸೊ ಈ ತರದ ಮಾತುಗಳನ್ನು ಆಡುವಂಥದ್ದು
ಕೇಸ್ ಮಾಡಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಕೇಸ್ ಮಾಡಿ ಅಂತ ಚಾಲೆಂಜ್.
ನೋಡಿ ಅವ್ರಿಗೆ ಸುದ್ದಿ ಏನ್ ನೋಡಿ, ಅವ್ರಿಗೇನು ಸಮಾಜದಲ್ಲಿ ಅವ್ಯವಸ್ಥೆ ಈ ತರ ಒಂದು ಒಂಥರ ಆತಂಕದ ಪರಿಸ್ಥಿತಿ ಇರಬೇಕು ನಮ್ಮ ಸಮಾಜದಲ್ಲಿ. ಅದೇ ಅವ್ರಿಗೆ ಲಾಭ. ಕೋಮುವಾದ ಅಂತ ಹೇಳಿದ್ರೆ ಏನು? ಪ್ರಚೋದನೆ ಮಾಡೋದು. ಆ ಪ್ರಚೋದನೆ ಮಾಡೋ ಮುಖಾಂತರ ನಮಗೆ ಮತ ಗಳಿಸ್ಕೋಬೇಕು, ಜನರ ಭಾವನೆಗಳನ್ನು ಕೆರಳಿಸಿ ವೋಟ್ ತಗೊಳ್ಬೇಕು. ಭಾವನೆಗಳು ಹೆಂಗ್ ಕೆರಳಿಸೋದು? ಧರ್ಮದ ಆಧಾರದ ಮೇಲೆ ಕೆರಳಿಸ್ಬೋದು, ಜಾತಿ ಆಧಾರದ ಮೇಲೆ ಕೆರಳಿಸ್ಬೋದು, ಭಾಷೆ ಆಧಾರದ ಮೇಲೆ ಕೆರಳಿಸ್ಬೋದು. ಈ ರೀತಿಯಾದಂತ ಭಾವನೆಗಳನ್ನು ಕೆರಳಿಸುವಂತ ಕೆಲಸ ಅಂದ್ರೆ ಅದು ಸ್ವಾರ್ಥಕ್ಕೋಸ್ಕರ. ಅವ್ರಿಗೇನ್ ಅದ್ರ ಬಗ್ಗೆ ನಿಜವಾಗ್ಲೂ ನಂಬಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಈಗ ಅನೇಕ ಜನ ಜೈ ಶ್ರೀರಾಮ್ ಅಂತ ಹೇಳ್ಬೋದು. ಇದು ಎಷ್ಟು ಮಟ್ಟಿಗೆ ಅವರ ಜೀವನದಲ್ಲಿ ಅವರು ನೈತಿಕ ಜೀವನ ಅವರು ನಡೆಸ್ತಾ ಇದ್ದಾರೆ, ಅದು ಒಂದು ಯಕ್ಷ ಪ್ರಶ್ನೆ ಅಲ್ವಾ? ಆ ತರನೇ ಹೇಳುವುದು ಸುಲಭ. ನಾನು ದೇವರ ಬಹಳ ದೊಡ್ಡ ಭಕ್ತಿ ಇಟ್ಕೊಂಡಿದ್ದೀನಿ ಅಥವಾ ಈ ಒಂದ್ ಯಾವ್ದೋ ಒಂದು ದೊಡ್ಡ ಹೇಳಿಕೆಯನ್ನ ಕೊಟ್ಬಿಡ್ತೀವಿ. ಆದ್ರೆ ನಾವು ಎಷ್ಟು ಅಳವಡಿಸ್ತಾ ಇದೀವಿ, ಅದರಿಂದ ಇವೆಲ್ಲ ಕೂಡ ಒಂದ್ ರೀತಿ ನಿಜವಾದಂತ ಇಶ್ಯೂಗಳಿಂದ ದೂರ ಇರೋದಕ್ಕೆ ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.